ಈಗ ಊಟ ಮಾಡಿ ನೋಡಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರುತ್ತೆ ಬ್ಲಾಗ್ನಾಗ ಏನತ್ತ ಏನು ಏನು ಸುದ್ದಿ ಅಂತ ನೋಡಮ್ಮಂತ. ಈಗ ನಮ್ಮ ಮನೆಯವ್ರು ನೋಡ್ರಿ, ನಮ್ಮ ಸಂತೋಷ್ ಅವರು ಅಂತ ನಮ್ಮ ಮನೆಯವರು ಅನ್ಲತ್ತ. ನಮ್ಮ ಮನೆಯವ್ರು ನೋಡ್ರಿ ಈಗ ಆಫೀಸ್ ಕೊಂಡ್ಲತ್ತಾರ. ಸೊ ಸಂತೋಷ್ ಅವ್ರು ನಾನು ಅದೇ ಸಬ್ಸಿ ಪಲ್ಯ ಮತ್ತು ನಾನು ಚಪಾತಿ ಕಟ್ಕೊಟ್ಟಿನಿ ನೋಡ್ರಿ. ತೋ ಊಟ ಮಾಡ್ರಿ, ಜಲ್ದಿ ಹೋಗ್ರಿ, ಜಲ್ದಿ ಬರ್ರಿ, ಓಕೆನಾ? ತೋ ಬರ್ರಿ ತಿನ್ ಬ್ಲಾಗ್ನಾಗ ಏನತ್ತ ಏನು ಏನು ಸುದ್ದಿ ಅಂತ ಕಂಟಿನ್ಯೂ ಆಗಿ ನೋಡಮ್ಮಂತ, ಓಕೆನಾ? ಈಗ ನೀರು ಬದ ನೀರನ್ನು ತುಂಬಲತ್ತೀನ ನೋಡ್ರಿ. ಅವ್ರು ಈಗ ಆನ್ಲೈನ್ ಕ್ಲಾಸಸ್ ನಡೆದ ನೋಡ್ರಿ. ಏ ಏ ಸಾವಕಾಸ ಬರ್ರಿ, ಈಗ ಚಾ ಮಾಡಿನ ಚಾ ಕುಡಕತ್ತೀರಿ ಈಗ. ಏ ಚಾರ ಸಿಟ್ಟಿನ್ರಿ, ಅವ್ರಿಗೆ ಕುಡಿಸ್ತೀನಿ ರೀ ಫಸ್ಟ್ ಅವ್ರಿಗೆ. ನಾನು ನೋಡ್ರಿ ಈಗ ರೆಡಿಯಾಗಿ ನಮ್ಮ ಕ್ಲಾಸಿಗೆ ಬಂದು ನೋಡ್ರಿ. ಈಗ ಬರೀ ಕ್ಲಾಸಿಗೆ ಹೋಗವ. ನಮ್ಮ ಮ್ಯಾಮ್ನ ಇಲ್ಲೇ ನಿಂತಾರ ನೋಡ್ರಿ. ಮ್ಯಾಮ್ ಇತನಿ ಸೈಲೆಂಟ್ ಕ್ಯೂ बैठ गए आप? इतना साइलेंट क्यों बैठे हो?
खराब लोग हैं ये सब।
कौन लोग? हम लोग
नहीं नहीं।
हम लोग ना नहीं आता। ಪಾಪ ಅವ್ರದ್ದು ಕೆಲಸ ಅವಲ್ರಿ. ತೋ ಈ ಕಡೆ ನೋಡ್ರಿ ಈಗ ಮಿರರ್ ಹ್ಯಾಂಗ್ ಮಾಡ್ಯಾರ ನೋಡಿ. ಓಯ್, ಓಯ್ ಸುನ, ಏ, ಏಕ್ ಮಿನಿಟ್.
कृपया शांति बनाए रखें।
ಹಾ
शांत हो जाओ।
ನೋಡ್ರಿ ಇವ್ರದ್ದು ನೇಲಾಟ್ ನಡ್ದದ್ ನೋಡ್ರಿ. ಕಮಲ್ಜೀತ್ ಬಂದ, ಕಮಲ್ಜೀತ. ಸೊ ಈಗ ಸಾಂಗ್ ಹಚ್ಲತ್ತಾರ, ಸಖತ್ತಾಗಿ ಸಾಂಗ್ ಕೇಳಂಬ್ರಿ ಎಲ್ಲರು. ಇಲ್ಲಿ ನೋಡ್ರಿ, ಇಲ್ಲಿ ಹೇರ್ ಕಟ್ ನಡ್ದದ, ಇಲ್ಲಂದ್ರ ಈಕಿಂದ ನಡ್ದದ. ನಾ ಅಂದ್ರ ಈಗ ಕಮಲ್ಜೀತ್ ಮ್ಯಾಗ ಮಾಡ್ತೀನಿ, ಆಕಿಂದ ಇನ್ನ ನಡ್ದದ ನೇಲ್ ಆರ್ಟ್ ನಡ್ದದಕ್ಕಿಂತ ಆಕಿಗೆ ಆಮ್ಯಾಗ ಮಾಡ್ತೀನಿ.
ನೋಡಿ, ನಮ್ಮ ಮಮ್ಮಿಗೆ ನಮಗೆ ರೆಡಿ ಮಾಡ್ತಾ.
ಹ್ಮ್ ಇಬ್ರು ಸಾಬ್ರಿಗೆ ಈಗ ಸ್ನಾನ ಮಾಡ್ಸಿ ನೋಡ್ರಿ. ಈಗ ನಮ್ಮಿಬ್ರು ರಾಜ್ಕುಮಾರ್ಗಳು ಸ್ನಾನ ಮಾಡ್ಯಾರ, ಅವ್ರಿಬ್ರಿಗೆ ಈಗ ರೆಡಿ ಮಾಡ್ಲತ್ತೀನಿ. ಮುಂಜಾನೆ ಹಿಡಿದು ಬರೀ ಮನಿ ಸೆಟ್ ಮಾಡೋದೇ ನಡ್ದೈತಿ. ನಾನು ನಿಮ್ಮ ಮನಿ ಫುಲ್ ಸೆಟ್ ಆದ ಬಗ್ಗೆ ತೋರಿಸ್ತೀನಿ, ಮನಿ ಹ್ಯಾಂಗೆ ಸೆಟ್ ಮಾಡಿನ ಅಂತ ಕೇಸಿನ. ಭಾಳ ದಿನ ಆಯ್ತು ಇದು ಪೆಂಡಿಂಗ್ದಾಗ ಬಿದ್ದಿತ್ತು. ಇವತ್ತು ನಾಳೆಗೆ ಇವತ್ತು ನಾಳೆಗೆ ನಡೆದಿತ್ತು ನೋಡ್ರಿ. ಈಗ ಫೈನಲಿ ನಾ ಎಲ್ಲ ಮಾಡ್ಕೊಳಕತ್ತೀನಿ. ಇನ್ನೊಂದು ಸ್ವಲ್ಪ ಉಳ್ದದ್ರಿ, ಅದಿಷ್ಟು ಕಂಪ್ಲೀಟ್ ಆಲ್ರಿ ಬಡ ಬಡ. ನೋಡ್ರಿ ಈಗ ಕೆಲಸ ನಡ್ದದ್ರಿ. ಇನ್ನು ಇಷ್ಟು ಬಟ್ಟೆ ಉಳ್ದಾವ ನೋಡ್ರಿ. ಉಳ್ಕಿದ ಇಷ್ಟು ಬಟ್ಟಿನ ಮಾಡ್ಕೊಂಡಿನಿ, ಮಡ್ಚಿ ಮಡ್ಚಿ ಇಲ್ಲಿ ಇಡ್ಲಕತ್ತೀನಿ ರೀ. ಉಳ್ಕಿದೇನು ಬೆಡ್ನ್ಯಾಗ ಹಾಕವ ಅವನು ಹಾಕ್ಬೇಕ್ರಿ. ಇವತ್ತು ಇಡೀ ದಿನ ಇದು ಬರೀ ಕೆಲಸನೇ ಕೆಲಸ ನಡ್ದದ ನೋಡ್ರಿ. ಬೆಳಗ್ಗೆ ಎದ್ಬಾಕ ಎಲ್ಲರದು ಚಾಗಿ ಐತೆ ನೋಡ್ರಿ. ಅದು ಆದ್ಬಾಕ ನಾ ಏನು ಮಾಡ್ದಂದ್ರೆ ಕ್ಲಾಸಿಗೂ ಹೋಗ್ಬಂದ್ರಿ. ಕ್ಲಾಸಿಗೆ ಹೋಗಿ ಬಂದು ಎಲ್ಲರದು ಊಟ ಐತೆ, ರಾತ್ರಿ ಎಲ್ಲ ಏನೋ ಊಟ ಐತಲ್ಲ ಅದೇ ಊಟ ಮಾಡಿದ್ರೆ ಎಲ್ಲರೂ. ಊಟ ಆದ ಬಳಿಕ ಇದೇ ಮಾಡ್ಕೋತೆ ಕುಂತೀನಿ ನೋಡಿ. ನಾನ್ ಸ್ಟಾಪ್ ಕೆಲಸ ನಡ್ದದ್ರಿ, ಏಕ್ದಮ್ ಫಾಸ್ಟ್, ಏಕ್ದಮ್ ಜಲ್ದಿ ಜಲ್ದಿ. ನೋಡ್ರಿ ಈಗ ಫೈನಲಿ ಫೈನಲಿ ಇಷ್ಟು ಬಟ್ಟೆಗಳು ಮಡ್ಚ್ಕೆಸ ನೀಟ್ ಆ್ಯಂಡ್ ಕ್ಲೀನ್ ಇಟ್ಬಿಟ್ಟು ನೋಡ್ರಿ. ಇದ್ರ ತುಂಬ ಈಗ ಬಟ್ಟೆಗಳೇ ಮಡ್ಚಿಟ್ಬಿಟ್ಟಿನಿ. ಮತ್ತು ಇವಿ ಸವರಿ ಬಿಸಿಗ ಬೆಡ್ನಾಗ ಹಾಕ್ಬೇಕು. ಈ ಕಡೆ ಎಲ್ಲ ಸಾಫ್ ಮಾಡೀನಿ ನೋಡ್ರಿ ಬಟ್ಟೆಗಳು. ಮನೆ ಅಂತೂ ಇನ್ನೂ ಚಂದ ಸಾಫ್ ಮಾಡ್ಕೊತೀನಿ. ಈ ಕಡೆ ಎಲ್ಲ ಟಿಫಿನ್ ಬಾಕ್ಸ್ಗಳೆಲ್ಲ ಎತ್ತಿಡ್ಬೇಕು. ಇನ್ನು ಭಾಳ ಅಂದ್ರೆ ಭಾಳ ಕೆಲಸ ಅದ. ಇನ್ನು ಈ ಕಡೆ ಭೀ ನೋಡ್ರಿ, ಈ ಕಡೆನೂ ಎಲ್ಲ ಫುಲ್ ತುಂಬ ಬರ್ಲಿಕತ್ತ. ಇವನ್ನೇ ಎಲ್ಲ ಸೆಟ್ ಮಾಡ್ಕೋಬೇಕು. ಮನೆ ಅನ್ನೋದು ಫುಲ್ ಆ ಕಡೆ ಈ ಕಡೆ ಅಸ್ತ ವ್ಯಸ್ತ ಆಗ್ಬಿಟ್ಟದ ನೋಡ್ರಿ. ಕೊಟ್ಟು ಬಂದು ಇಲ್ಲಿ ಸಂತೋಷನ್ ಬಟ್ಟೆ ಇಟ್ಟು ನೋಡ್ರಿ, ಇಲ್ಲಿ ಇಸ್ತ್ರಿ ಮಾಡ್ಸವು. ಮತ್ತಂದ್ರೆ ಈ ಕಡೆ ಬೆಡ್ನಾಗ ಇಡೋನು ಎಲ್ಲ ತೆಗೆದಿಟ್ಟು ಈಗ ಬಡ ಬಡ ಎಲ್ಲ ಸೆಟ್ ಮಾಡ್ಕೋತೀವಿ. ಚಂತನೇ ಐತೆ ನೋಡ್ರಿ, ನಂಗೆ ಇದೇ ಆಲಕತ್ತದ ನೋಡ್ರಿ ಒಟ್ಟು. ಇಲ್ಲಿ ನೋಡ್ರಿ, ನಮ್ಮಿಬ್ರು ಸಾಬರ್ ಈಗ ಫ್ರೆಶ್ ಆಗಿ ಈಗ ಮಸ್ತ್ ಅನ್ನತ್ತೀಗ ಹೋಮ್ವರ್ಕ್ ಮಾಡ್ಕೋತ ಕುಂತಾರ. ಈಗ ಅವ್ರು ಹೋಮ್ವರ್ಕ್ ಮಾಡಿ ನಾ ಇಷ್ಟು ಏನು ಮಾಡ್ತೇನೆ, ಬಟ್ಟೆ ಮಡಚಿಟ್ಟು ಮನೆಯೆಲ್ಲ ಸ್ವಚ್ಛ ಮಾಡ್ಕೋತೀನಿ ನೋಡಿ. ಚಿಕ್ಕು ನೀನು ಓದ್ಲತ್ತಿಯಮ್ಮ?
ಕಂಪ್ಯೂಟರ್.
ಮಿಕ್ಕು ನೀನು?
ಹಿಂದಿ.
ನಾನು ನೋಡ್ರಿ ದಮ್ ಹೊಂಟದ್ರಿ ಇಲ್ಲಿ ಒಂದು ಸೌಂಡ್. ಅವ್ರ ಕಾಕ ಎಲ್ಲಿ ಮಕ್ಕೊಂಡಾರ, ಅವ್ರ ಮಕ್ಕಳಕ್ಕೆ ನಮ್ಮ ಮನೆಯೆಲ್ಲ ಬಡ ಬಡ ಚಂದ ಸ್ವಚ್ಛ ಮಾಡ್ಕೋತೇನೆ ನೋಡ್ರಿ. ಈಗ ಇವರಿಬ್ರು ಈಗ ಟ್ಯೂಷನ್ಗೆ ಹೋಲತ್ತಾರ. ಈಗ ಒತ್ತಾಟಿ ನಿಂತೋರಿ, ಒತ್ತಾಟಿ ನಿಂತು ಬರ್ರಿ, ಬಿಲ್ಕುಲ್ ಚಾವ್ ಮಾಡಬೇಡ್ರಿ ಅಂತ ಹೇಳ್ತೀನಿ. ನೀ ಯಾಕೆ ಮಾರಿ ಸಪ್ಪಾಗಿ ಮಾಡ್ಕೊಂಡಿದ್ದಿ?
अरे जल्दी चलो भाई।
ಟ್ಯೂಷನ್ಗೆ ಹೋಗಂದ್ರೆ ಅವ್ರಿಗೆ ಅಳು ಬರ್ತಾವೆ. ಬಾಯ್, ಒಂದು ಸೈಡ್ ನಿಂತೋರಿ. ಹ್ಞೂ, ಬಾಯ್. ಚಾವ್ ಮಾಡಬೇಡ ನೋಡು. ಈ ಕುಲ್ಲಾನೇ ಇರ್ಲಕ್ ಜಾಸ್ತಿ ಮೇಲೆ ಹೋರಿದು ಮನೆಗೆ.
बाय।
ಹ್ಞೂ, ಬಾಯ್. ಅಯ್ಯೋ ನಾವು ಅಲ್ಲಪ್ಪ ಮಚ್ಚರ್ ನೋಡಿ ಈಗ. ಓ ಇದರ ನಿಂತ ನೋಡ್ರಿ ಈಗ ಇಲ್ಲೆಲ್ಲಾಗ ಇಷ್ಟು ಆರಾಮ್ ತಪ್ಲತ್ತಿದ ಈಗ. ಹೆಂಗೆ ಹೆಂಗೆ ನೊಣ ಮುಕ್ಕರ್ದಂಗೆ ಇದು ಒಳಗೆ ಮನ್ಯಾಗ ಬರಂಗವ. ಇದೊಂದು ಮುಚ್ತೀನಿ ನೋಡ್ರಿ. ಚಿಕ್ಕು ಮಿಕ್ಕು ಟ್ಯೂಷನ್ಗೆ ಹೋದ್ರು, ಸಚಿನ್ ಅವ್ರಿಗೆ ಬಿಡ್ಲಕ್ಕೆ ಹೋಗ್ಯಾನ. ಈಗ ಏನು ಮಾಡ್ತೀನಿ, ಬಡ ಬಡ ಮ್ಯಾಗಿನ ಬೆಡ್ ಮ್ಯಾಗಿನ ಹಾಸಿಗೆ ಅವೆಲ್ಲ ತೆಳಗಿಟ್ಟು ಬೆಡ್ ಝಾಡಿಸ್ಕೊಂಡು ನೀಟಾಗಿ ಇಷ್ಟು ಚಂದ ಕಸ ಗುಡಿಸ್ಕೊಂಡು ಆಮ್ಯಾಗ ಮನೆ ಒರೆಸಿ ಮತ್ತು ಇನ್ನೊಮ್ಮೆ ಸ್ನಾನ ಮಾಡ್ಕೊತೀನಿ ನೋಡ್ರಿ. ನಾ ಬೆಳಗ್ಗೆ ಚಳಿ ಭಾಳ ಇತ್ತಂದ್ಗೆಸೇನೆ ನಾ ಸ್ನಾನ ಮಾಡಿದ್ದಿಲ್ಲ. ಹಂಗನ್ಗೆಸೆ ಈಗ ಸ್ನಾನ ಅದು ಮಾಡಿಕೊಂಡು ದೇವ್ರ ಪೂಜೆ ಅದು ಮಾಡ್ಕೊತೀನಿ ರೀ. ಯಾಕಂದ್ರೆ ಮೊದಲು ನನ್ನ ಹೆಲ್ತನ್ನ ನೋಡ್ಕೋಬೇಕಾಗ್ತದೆ, ಎಲ್ಲ ನಾ ಆಮೇಲೆ ನೋಡ್ಬೇಕಾಗ್ತದೆ. ಬರೀ ಕೈ ಕಾಲು ಮುಖ ತೊಗೊಂಡಿದ್ದೆ. ಈಗ ನಾ ಬಡ ಬಡ ಇಷ್ಟು ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತು ನಾನು ನಿಮಗೆ ಆಮ್ಯಾಗ ಸಿಗ್ತೀನಿ ರೀ. ನೋಡ್ರಿ ಈಗ ಎಲ್ಲ ಚಂದ ಬೆಡ್ ಝಾಡ್ಸ್ಲತ್ತೀನಿ. ಇದ್ರೊಳಗೂ ದವಾ ಹೊಡ್ದೇನಿ ಮೊನ್ನೆ, ಅದು ಕಟ್ಮನ್ ದವಾ ತಂದಿದ್ದಲ್ರಿ. ತಿಗಳಿ ತಿಗಳಿ ಆಗಿರಿ ನಮ್ಮ ಮನ್ಯಾಗ. ಸೊ ಇವೆಲ್ಲ ಬೆಡ್ನಾಗ ಎಲ್ಲ ಚಂದ ಕಸ ಗುಡಿಸ್ಕೇಸಿನ ದವಾ ಹೊಡ್ದೀನಿ ರೀ. ಈಗ ಏನು ಮಾಡ್ತೀನಿ, ಬಡ ಬಡ ಈಗ ಹಾಸಿಗೆ ಬಿಟ್ಟು ಕಸ ಗುಡ್ಸ್ಕೊಂಡು ಮನೆ ಒರೆಸ್ಕೊತೀನಿ. ಪೂರಾ ಮನೆ ಎಲ್ಲ ತಿಪ್ಪನ್ ತಿಪ್ಪಿ ಎದ್ದದ್ರಿ. ಬರ್ರೀಗ ಫ್ರೂಟಿ ಕುಡಮಿ. ನಮ್ಮ ಅಣ್ಣ ಫ್ರೂಟಿ ತೊಗೊಂಬಂದನ, ಚಿಕ್ಕು ಮಿಕ್ಕುನು ಕೊಡಿಸ್ಕೇಸಿರ ಬಂದ, ಹಾಗೆ ನನಗೂ ತೊಗೊಂಬಂದನ, ಅವನಿಗೂ ತಂದ ನೋಡ್ರಿ. ಬರ್ರೀಗ ಫ್ರೂಟಿ ಕುಡಿಯಮ್ರಿ ಎಲ್ಲರೂ. ಹ್ಞೂ ನೋಡ್ರಿ ಈಗ ನಾ ಮಷೀನು ಹಚ್ಚಿ ನೋಡ್ರಿ. ಈಗ ಬಡ ಬಡ ಈಗ ಬಟ್ಟೆನೂ ಒಕ್ಕೊಲಕತ್ತೀನಿ. ಕಸ ಗುಡ್ಸೋದೈತು, ಮನಿ ಒರ್ಸೋದೈತು, ಮನಿ ಎಲ್ಲನೂ ಸ್ವಚ್ಛ ಐತಿ, ಎಲ್ಲ ಐತಿ. ಈಗ ಮಷಿನ್ ಹಾಕಿನಿ ಮತ್ತು ನೀರು ಗರಂ ಇಟ್ಟಿನ್ರಿ. ಆಯ್ತು, ಈಗ ಬಡ ಬಡನಾಗಿ ಸ್ನಾನನೂ ಮಾಡ್ಕೊತೀನಿ ರೀ. ಚಂದನೆ ಕೆಲಸ ಕೆಲಸ ಕೆಲಸನೇ ಅಲ್ಲತ್ತದ. ಜಮ್ ಬಿಸಿ ಬಿಸಿ ನೀರು ಹಾಕೊಂಡಲ್ರಿ ಮೈ ಹಗರ ಆತದ, ಹೌದಿಲ್ಲ?
ನೋಡ್ರಿ ಈಗ ನಾನೀಗ ದೇವ್ರಿಗೆ ಪೂಜೆ ಅದು ಎಲ್ಲ ಮಾಡ್ಕೊಂಡ್ಬಿಟ್ಟು ನೋಡಿ ದೇವ್ರಿಗೆ ನಮಸ್ಕಾರ ಮಾಡಿ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಕೊತ ಬರೀಗ ಚಿಕ್ಕ ಮಿಕ್ಕುಗೋಸ್ಕರ ಏನಾರ ಸ್ವಲ್ಪ ಸ್ವೀಟ್ ಏನಾರೇ ಮಾಡಮ್ಮ ಅಂತ ಈಗ ಬಡ ಬಡ. ಮನೆ ಅಂತೂ ನಂದು ಎಲ್ಲ ಸ್ವಚ್ಛ ಆಗ್ಯದ. ಮನೆ ಅಂತೂ ಫುಲ್ ಎಕ್ದಮ್ ನೀಟ್ ಆ್ಯಂಡ್ ಕ್ಲೀನ್ ಇಷ್ಟು ಮಾಡ್ಕೇಸಿಂದ್ರ ಮುಗ್ಸಿ ನೋಡ್ರಿ ನಾ ಈಗ.
ನೋಡಿ ಫ್ರೆಂಡ್ಸ್, ಈಗ ನಾವು ಟ್ಯೂಷನ್ ಇದ್ದು ಬಂದ್ವಿ. ಈಗ ಮಮ್ಮಿ ನಮ್ಮ ಸಲುವಾಗಿ ಶೀರಾ ಮಾಡ್ಲತ್ತಾರ ನೋಡ್ರಿ.
ಹ್ಮ್ ನಮ್ಮ ಅಣ್ಣದವ್ರ ಸಲುವಾಗಿ ಈಗ ಮಸ್ತನತ್ತ ಈಗ ಬಿಸಿ ಬಿಸಿ ಶಿರಾ ಮಾಡ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ್ ನಾ. ಈಗ ನಾನು ಮಾಡ್ಕೊತೀನಿ, ಈಗ ತುಪ್ಪ ಹಾಕಿರ್ತೇನೆ, ರವಾ ಹುರ್ಕೊಲಕತ್ತೀನಿ ರೀ. ಮತ್ತು ಈ ಕಡೆ ನೀರನ್ನು ಗರಂ ಮಾಡಕ್ಕೆ ಇಟ್ಟಿನಿ. ಈಗ ನಾನು ಚಂದ ಇದು ಫ್ರೈ ಆಗ್ಬೇಕು. ಇದ್ರಾಗ ಸಕ್ರೆ ಮತ್ತು ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರಾಗ ನಾ ಗರಂ ನೀರು ಹಾಕೊಂಡು ಕತ್ತ ಕತ್ತ ಕುದಿಸ್ಬಿಡ್ತೀವಿ ನೋಡ್ರಿ. ಮಸ್ತ್ ನೋಡ್ರಿ ಶೀರಾ ರೆಡಿ ಆಗ್ಬಿಡ್ತದೆ. ಜಲ್ದಿ ಆಗ್ತದಲ್ಲಿ ಹಂಗಂತ ಹಿಂಗೆ ಮಾಡತ್ತೀನಿ. ಇಲ್ಲಾಂದ್ರೆ ನೀವು ನೀವು ಇಷ್ಟ ಬಂದಾಗ ನೀವು ಮಾಡ್ಕೋಬೋದು ನೋಡಿ.
ಫ್ರೆಂಡ್ಸ್, ಇಲ್ಲಿ ನೀರು ಇಟ್ಟಾರ, ಇಲ್ಲಿ ಸಕ್ಕರೆ ಅದ, ಅಲ್ಲಿ ರವೆ ಫ್ರೈ ಮಾಡ್ಲತ್ತಾರ ಮಮ್ಮಿ.
ಹ್ಮ್ ನಮ್ಮ ನಮ್ಮ ಅಣ್ಣದವ್ರ ಸಲುವಾಗಿ ಮಾಡ್ಬೇಕಲ್ರಿ, ನನ್ನ ಮಕ್ಕಳೇ ನನಗೆಲ್ಲ.
ಇಲ್ಲಿ ಶೀರಾ ರೆಡಿ ಆಗ್ಯದ.
ಹ್ಮ್ ಇದಕ್ಕೆ ನಾ ಈಗ ಮಿಕ್ಸ್ ಮಾಡ್ಲಕತ್ತೀನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತೆ ಈಗ ಬಿಸಿ ಬಿಸಿ ಈಗ ಶೀರಾ ರೆಡಿ ಆಗ್ಯದ. ಮತ್ತಂದ್ರೆ ಇಲ್ಲಿಗ ಹಪ್ಪಳ ಕೊಟ್ರ ಶಿವಣ್ಣ ಮಧ್ಯಾಹ್ನ ಕೊಟ್ಟಳು. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಆಕಿಗೆ ಈಗ ಶೀರಾ ಹಾಕೊಡ್ಲಕತ್ತೀನಿ ರೀ. ನಮ್ಮ ಕಡೆ ಶೀರಾ ಅಂದ್ರೆ ಆಕಿಗೆ ಭಾಳ ಇಷ್ಟ. ಈಗ ಅಕ್ಕಿ ಒಯ್ದು ಕೊಟ್ಟು ಹೋಗು, ಶಿವಣ್ಯ ಕೊಡು ಹೋಗಿದು ತಗೋ.
ಹ್ಮ್ ಹ್ಮ್
ನೋಡ್ರಿ ಈಗ ಶೀರಾ ರೆಡಿ ಆಗ್ಯದ. ನಮ್ಮ ಇಬ್ರು ಸಾಬರಿಗೆ ಈಗ ಪ್ಲೇಟ್ನೇ ಹಾಕೊಟ್ಟೆ ನೋಡ್ರಿ. ಈಗ ನಾವು ಭೀ ಎಲ್ಲರೂ ಈಗ ಸ್ವಲ್ಪ ಸ್ವಲ್ಪ ಶೀರಾ ಹಾಕೊಂಡು ತಿಲ್ಲತ್ತೀವಿ. ಹೆಂಗಾಗ್ಯದಪ್ಪ?
ಮಸಾಲ ಮಮ್ಮಿ, ಮಸಾಲ
ಹ್ಞೂ ಮಸ್ತ್ ಆಗ್ಯದ ಎಕ್ದಮ್ ಗರಂ ಗರಂ ಚಳಿದಾಗ ಗರಂ ಗರಂ ಏನ್ರಿ ತಿಲ್ಲಕ್ ಬೇಕಲ್ಲ. ಹ್ಞೂ ಹ್ಞೂ ತಿನ್ನು ತಿನ್ನು ತಿನ್ನು, ಫುಲ್ ಮಜಾ ತೊಗೊಂಡು ತಿಂತಾರೆ ರೀ ಅವ್ರು.
ಹಪ್ಪಳ ಬೇಕಿತ್ತು.
ಏನು ತಿಂದರ್ ಭೀ. ಮನೆ ಮಾತ್ರ ಭಾಳ ಚಂದ ಸ್ವಚ್ಛ ಆಗ್ಯದ. ನನಗರ ಇಷ್ಟು ಖುಷಿ ಆಗ್ಯದ ಮನೆ ನೋಡಿ. ಚಿಕ್ಕು ಮಿಕ್ಕು ಮನೆ ಹೆಂಗೆ ಅನ್ಸ್ಲತ್ತದ ಇಬ್ಬರಿಗೆ?
ಹ್ಮ್ ಮಸ್ತ್, ಬೆಸ್ಟ್ ಬೆಸ್ಟ್.
ಹಾಂ, ಎಷ್ಟು ದಿನ ಆಯ್ತು.
पर ನಮಗೆ ದುಃಖ ದುಃಖ ಅದು ಟೇಬಲ್ ಇಲ್ಲಿ ನಿಂತಲ್ಲ, ಅಲ್ಲಿ ಶಿಫ್ಟ್ ಆಯ್ತು.
ಏನು ದುಃಖ? ಏನಾಗಲ್ತೋ, ಇನ್ನೊಂದು ಟೇಬಲ್ ತರಮಂತೋನು, ಸಣ್ಣದು ಒಂದು ಟೇಬಲ್ ತರ್ತೀವ್ರಿ. ಈಗ ನೀವು ಇಬ್ರು ತಿನ್ರಿ. ನೋಡ್ರಿ ಇಲ್ಲಿ ಈಗ ಚಿಕ್ಕು ಮಿಕ್ಕು ಈಗ ಮಸ್ತನತ್ತ ಈಗ ಹೋಮ್ವರ್ಕ್ ಮಾಡ್ಕೋತ ಕುಂತಾರ. ಅವ್ರಿಬ್ರು ಹೋಮ್ವರ್ಕ್ ಮಾಡ್ಕೋತಾನ. ನಾನು ಏನು ಮಾಡ್ತೀನಿ ಈಗ ಅಡುಗೆ ಮಾಡ್ಕೋತೀನಿ, ಅವ್ರು ಓದ್ಕೋತ ಕುಂದ್ರಲ್ಲ. ಮಿಕ್ಕು ನೀನು ಮಾಡತ್ತಿದಮ್ಮ ಕೆಲಸ?
अन्य शब्दों के लिए शब्द हिंदी ना.
ಚಿಕ್ಕು ನೀನು ನೀ ಏನು ಮಾಡ್ಕೊಳತ್ತೀರಿ?
हाँ, ಇದು ಕಂಪ್ಯೂಟರ್.
ಸರಿ ಸರಿ ಮಾಡ್ಕೋರಿ, ಇಬ್ರು ಮಾಡ್ಕೋರಿ. ನಮ್ಮ ಅಣ್ಣ ಕೂತ್ ಕೇಸ ಕುರ್ಕುರೆ ತಿನ್ಕೋತ ಫು ಕ್ರಿಕೆಟ್ ನೋಡಕತ್ತಾನ. ತೋ ಇರ್ದ ಅಲ್ಲಿ ನೋಡ್ರಿ ಭಾಂಡೆ ತಿಕ್ಕ ಕಾರ್ಯಕ್ರಮದವ್ರು ಇವ್ರೆಲ್ಲ ತಿನ್ನೋದು ಉಣೋದು ಇವರೆಲ್ಲ ಐತಿ. ಈಗ ಇಬ್ರು ಸಾಬಾರೀಗ ಮಸ್ತನತ್ತೀಗ ಹೋಮ್ವರ್ಕ್ ಮಾಡ್ಕೊತ ಕುಂತಾರ. ಇಲ್ಲಿ ಭಾಂಡೆ ತೊಳೆದ್ ನಾ ಏನ್ ಮಾಡ್ತೀನಿ ರೀ, ಅನ್ನಕ್ಕೆ ಇಟ್ಕೇಸಿ ಒಂದಿಷ್ಟು ಟಮಾಟೆ ಸಾರು ಮಾಡ್ಕೋಬೇಕಲ್ಲ ತಿನ್ರಿ, ಬಡ ಬಡ ಮಾಡ್ಕೋತೀನಿ ರೀ ಈಗೆಲ್ಲ.
ನೋಡ್ರಿ ಈಗ ಮಿಕ್ಕು ಮತ್ತು ಸಚಿನ್ ಹೋಗಿಸಂದ್ರೆ ಪಾಲಕ್ ತಂದಾರ, ಟಮಟೆ ತಂದಾರ, ಹಾಲು ತಂದಾರ, ರಸ ಮತ್ತು ಮೆಣ್ಸಿನ್ಕಾಯಿ ಮತ್ತು ತಂದಾರ ನೋಡ್ರಿ. ಇದು ಅಗರಬತ್ತಿ ತೊಗೊಂಬಂದಾರ, ಮಚ್ಚರ ಅಗರಬತ್ತಿ ಬಕ್ಕುಳಾಗಿವ್ ನೋಡ್ರಿ ಮಚ್ಚರ. ಇದೇನು ಮೊನ್ನೆ ನೀವು ಕೊತ್ತಂಬರಿ ತಂದಿರ್ ನೋಡ್ರಿ, ಸೋಸಿ ನೋಡ್ರಿ ಪೂರ ಹಿಂಗೆ ಆಲಕತ್ತದ ಅರಶಿಣ ಅರಶಿಣ ಸೋಸಿಟ್ಟು ನೀರು ಹೊಕ್ಕಿಸಿಗ ತೊಗೊಂಡು ಬಂದಾರ ನೋಡ್ರಿ ಬಡ ಬಡ. ಇವ್ರಿಗೆ ಹೋಮ್ವರ್ಕ್ ಮಾಡ್ರು ಅಂತಂದ್ರೆ ಇಬ್ರು ಕತ್ತಿ ಮಾತಾಡ್ಲಕತ್ತಾರ, ಇಬ್ರು ಕೂತ್ಕೆಸಿಂದ್ರ ಕತ್ತಿ ಹೇಳಕತ್ತಾರ. ನಾ ಅಂದ್ರೆ ಈಗ ನನ್ನ ಕೆಲಸ ಮಾಡ್ಕೋತೀನಿ, ಬಡ ಬಡ ಮಾಡ್ಕೋರು ಅಂತ ಅಲ್ಲತ್ತೀನಿ. ಕಣ್ಣ ಖಾರ ಹಾಕ್ತೀನಿ ನೋಡಿ ಮತ್ತೆ ನಾ.
ಕತಿ ಯಾರು ಹೇಳತ್ತಾರ?
ಹೌದು, ಜರ ನಿಂದ್ರಿ. ನಾನು ನೋಡ್ರಿ ಈಗ ಬಡ ಬಡ ಟೊಮೆಟೊ ಸಾರ ಮತ್ತಂದ್ರೆ ಈಗ ಅನ್ನ ಮಾಡ್ಕೋತೀನಿ ನೋಡಿ, ಅದಕ್ಕೋಸ್ಕರ ಎರಡು ಇಟ್ಟಿನಿ. ಈಗ ನಾನು ಮಾಡ್ಕೊಳ್ತೀನಿ ಟೊಮೆಟೊ ಹೊಕ್ಕೊಂಡಿನಿ, ಟೊಮೆಟೊ ಕೊತ್ತಂಬರಿ ಕರಿಬೇವು ಬೆಳ್ಳುಳ್ಳಿನೂ ಇಟ್ಕೊಂಡಿನಿ, ಮತ್ತು ಇಲ್ಲಿ ಆಸ್ it is ಸಾಸ್ವೆ ಜೀರಿಗೆ ಉಪ್ಪು ಅರ್ಶಿಣ ಎಲ್ಲ ಇದ್ರಾಗ ಎಣ್ಣೆನೂ ಹಾಕೊಂಡಿನಿ. ಈಗ ಬಡ ಬಡ ಏನು ಮಾಡ್ತೀನಿ, ಈಗ ಪಾಣೆ ಮಾಡ್ಕೋತೀನಿ ರೀ ಅದಕ್ಕೆ. ನೋಡ್ರಿ ಈಗ ಮಸ್ತ್ ಈಗ ಟೇಸ್ಟಿ ಟೇಸ್ಟಿಗೆ ಟೊಮೆಟೊ ಚಟ್ನಿ ಇಲ್ಲಿ ರೆಡಿ ಆಗ್ಲಕತ್ತದ. ಮತ್ತಂದ್ರೆ ಈ ಕಡೆಗೆ ಅನ್ನಕ್ಕೂ ಇಟ್ಕೊಂಡು ನೋಡ್ರಿ ಈಗ ಬಡ ಬಡ ಈಗ ಮಾಡ್ಕೋತೀನಿ ರೀ. ಈಗ ನಾನು ನೋಡ್ರಿ ಈಗ ಬಿಸಿ ಬಿಸಿ ಈಗ ಅನ್ನ ಸಾರು ಮಾಡ್ಕೊಳಕತ್ತೀನಿ, ಟೊಮೆಟೊ ಸಾರ ಮತ್ತಂದ್ರೆ ಅನ್ನ ಮಾಡ್ಕೊಳಕತ್ತೀನಿ. ಇದ್ರಕ್ಕಿಂತ ಜಾಸ್ತಿ ನಂಗೆ ಏನೂ ಆಗಂಗಿಲ್ಲ ನೋಡ್ರಿ, ಯಾಕಂದ್ರೆ ನನಗೆ ಫುಲ್ ಮೀರ್ಯದ್ರಿ. ಈಗ ಮೀರ್ಯದಂದ್ರೆ ಅದು ಭಯಂಕರ ಮೀರ್ಯದ ನೋಡ್ರಿ. ಈ ಕಡೆಯಿಂದ ಮೀರಿಲ್ರಿ ನನಗೆ. ಈಗ ಎಷ್ಟು ಕೆಲಸ ಮಾಡ್ಕೊಂಡಿನಲ್ರಿ ಮನ್ಯಾಗಿಂದು, ಹಂಗಂದು ಕೆಸಿನ ಈ ಕಡೆ ಎಲ್ಲ ಚಂದ ಬಟ್ಟೆ ಮಡ್ಚಿಟ್ಟಿನಿ. ಇವೇನವಲ್ರಿ ಇವೆಲ್ಲ ಈಗ ನಾಳೆಗೆ ಬೆಡ್ನೆ ಹಾಕ್ತೀನಿ ನೋಡ್ರಿ ಇವು. ಮತ್ತು ಇವೇನು ಸಾಮಾನು ಅವಲ್ರಿ ಈ ಕಡೆಯಿಂದ ರೀ ನಮ್ಮ ರಾಷನ್ ಅವರಿ, ಇವಕ್ಕೆ ಒಂದು ಜರ ಇದ್ರಾಗ ಸೆಟ್ ಮಾಡ್ಬೇಕಲ್ಲತ್ತೀನಿ. ಇಲ್ಲಿ ಮ್ಯಾಗಿನ ಡಬ್ಬ್ಯಾಗ ಉಳ್ಕಿದ್ರನ್ನೆಲ್ಲ ಚಂದ ಮಾಡ್ಕೋಬೇಕು. ಬಟ್ಟೆ ಗಿಟ್ಟೆನೂ ಎಲ್ಲ ಒಕ್ಕೊಂಡು ಇಟ್ಕೊಂಡಿನಿ. ಇವೆಲ್ಲ ಫ್ರಿಜ್ನಾಗಿನ ಸಾಮಾನು ಫ್ರಿಜ್ನಾಗ ಹಚ್ಬೇಕು, ಫ್ರಿಜ್ ಖರಾಬ್ ಆಗ್ಯದ. ಏ ಇವ್ರಿಬ್ರು ಹಿಂಗೆ ಮಾಡ್ತಾರೆ. ತಲೆ ಅಂದ್ರೆ ತಲೆ ಸಿಡ್ಲಿತ್ತು, ಒಂದು ಸ್ವಲ್ಪ ಚಕ್ಕರ್ ಬಂದಂಗೆ ಅಲತ್ತ, ಬೆನ್ನೊಂದು ಬೆನ್ನಿ ಅಲತ್ತದ. ಯಾಕಂದ್ರೆ ನೋಡ್ರಿ ಚಿಕ್ಕು ಮಿಕ್ಕು ಇಬ್ರು ಸಿಸರಿಂಗ್ ನಿಂತಾಗ್ಯಾರಲ್ರಿ. ಜಾಸ್ತಿ ಕೆಲಸ ಇತ್ತು ನಂಗೆ. ಏನ್ರಿ ಅಂತಂದ್ರೆ ಬೆನ್ನು ಭಾಳ ಬ್ಯಾನಿ ಆಗ್ತದೆ ನಂಗೆ, ಬೆನ್ನು ಭಾಳ ತ್ರಾಸ ಕೊಡ್ತದೆ ನೋಡ್ರಿ. ಹಿಂಗದ ತೊ ಒಬ್ಬಾಕೆ ಮಾಡ್ಕೋಬೇಕಂದ್ರೆ ನಂಗೆ ಮೀರ್ತಿವತ್ತು. ಬೇಗ ಬಡ ಬಡ ಮಾಡ್ತೀನಿ ರೀ. ಸಂತೋಷ ಬಂದಾಗ ಎಲ್ಲರೂ ಕಲ್ತ್ಕೇಸಿಂದ ಊಟ ಮಾಡ್ಕೋತೀವಿ ನೋಡಿ. ಇಷ್ಟೇ ನನ್ನ ಕೆಲಸ ನೋಡ್ರಿ. ಈಗ ಫುಲ್ಲು ಸಾಕಾಗ್ಯದ ನನಗೆ, ಜ್ವರ ಜ್ವರ ಬಂದಂಗೆ ಅನಿಸ್ಲತ್ತದ.
जो कल का पांच पेज है,
ಕ್ಲಾಸ್ ತೊಲತ್ತಾರ್ರಿ ಅವ್ರ ಪಪ್ಪ ಅವ್ರು.
दस पेज बोल, मतलब आपने जो पेंडिंग का दस पेज बोला है ना, तो अभी जो काम करूंगा उसमें चला जाएगा दस पेज।
ಈಗ ಹೋಳಿಗೆ ಬಿದ್ದವ್ರಿ, ಹೋಳಿಗೆ ಬಿಸಿ ಬಿಸಿ ಹೋಳ್ಗೆ ಹೆಂಗಿತ್ತು ಮಿಕ್ಕು? ಶೇಂಗಾ ಹೋಳ್ಗೆ ಇತ್ತು, ಬ್ಯಾಳಿ ಹೋಳ್ಗೆ ಇತ್ತು?
ठीक है।
ठीक है।
ಹೋಳ್ಗೆ. ಈಗ ಅವರಿಬ್ರು ಹೋಳ್ಗೆ ತಿಂದಾರಿ. ಈಗ ಬರೀ ಅನ್ನ ಸಾರು ಉಣಮಂತ ಮಸ್ತನತ್ತ. ಈಗ ಟೊಮೆಟೊ ಸಾರು ಮಾಡೀನಿ, rice Sheera as it is ಹಿಂಡಿ ಉಪ್ಪಿನಕಾಯಿ ಎಲ್ಲ ಅದ ನೋಡ್ರಿ. ಬರೀಗ ಊಟ ಮಾಡಮ್. ಅವಾಗ ಅವಾಗ ಕೊಡ್ಬೇಕ್ರಿ, ಡೋಸ್ ಕೊಟ್ಟರೆ ನಡೀತದೆ, ಇಲ್ಲಾಂದ್ರೆ ನಡೆಯಂಗಿಲ್ಲ.
ನೋಡ್ರಿ, ಊಟ ಆಯ್ತು ಈಗ. ಶಿಸ್ತಿಗೆ ಸ್ವಿಚ್ ಅಪ್ ಆತೀವಿ. ನೆಕ್ಸ್ಟ್ ಕಾರ್ಯಕ್ರಮ ಅದೇ.
ಚಳಿ ಅಂದ್ರೆ ಚಳಿ ಹತ್ಲಕತ್ತದ ನೋಡ್ರಿ. ಅವಾಗ್ರೆ ಫುಲ್ ನೈಟಿ ಹಾಕೊಂಡು ಸ್ವಲ್ಪ ನನಗೆ ಗರ್ಮಿ ಹತ್ತಂಗದ. ಆಮ್ಯಾಗ ನೋವನ ಸರನ ಬರನ ಅಂತ ತಲೆ ಸಿಡ್ಲತ್ತದ. ಅದ್ರ ಬೇರೆ ತಲೆಯು ತಕ್ಕೊಂಡಿದ್ದಾಳು ಹಂಗಂತ ಕೇಸ ಭಾಳ ತ್ರಾಸ ಅದ. ಅದ್ರ ಬೇರೆ ಬೆನ್ನ ಕೈ ಕಾಲು ಫುಲ್ ಸಟ್ ಸಟ್ ಹೊಡ್ಲಿಕತ್ತದ. ಮನೆಯಲ್ಲೆಲ್ಲ ಫುಲ್ ನೀಟಾಗಿ ಕ್ಲೀನ್ ಮಾಡೀನಿ ಹಂಗಂತ ಕೇಸಿಂದ್ರ ಏನಿಲ್ಲ. ಈಗ ಚಂದ ತಲೆ ಬೆನ್ನಿಗೆಲ್ಲ ಚಂದ ಜಂಡು ಬಾಮ್ ಹಚ್ಕೊಂಡಿಸಿನ ಶಿಸ್ತನ ತಮ್ಮ ಮಕ್ಕೊಂಬಿಡ್ಬೇಕು ನೋಡ್ರಿ ಈಗ. ಸೊ ಎಲ್ಲರಿಗೂ ಬಿಡು ಇಷ್ಟ ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಚಿಕ್ಕೋಲಿ ಜಂಡು ಬಾಮ್ ಅಂತಾರೆ. ಸೊ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumbaಕ್ಕೆ ತೋರಿಸಿ ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದ ಬಾಳ್ಮಿ ನಾಲ್ಕು ದಿನ ಜೀವನ ಆಯ್ತು. ನಾವು ನಿಮ್ಮೋರು
ನೀವು ನಮ್ಮವರು.
ನಮ್ಮವ್ರು ಅಂತ ಹೇಳ್ಕೊತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.